ನಾ ಏಟ್ ಹೇಳ್ತೀನಿ ಆಟ ಆಡ್ನಿ.
ಹಾ ಹಾ.
ಫಸ್ಟ್ನೇ ಲೈನ್ ಆಡ.
ಆಕಳ ಮಾರ್ಯಾವ
ತಿಳ್ಕೊ, ಭಾಳ ಸಂಬೈತ್ರದಾರ ಗಣ ಮಕ್ಕಳು. ಮುಂದೆ ಹೇಳ.
ಹಾ ಒಳಗ ಹೋರಿ ಗುಣದಾವ.
ಅಲ್ಲೇ ತಿಳ್ಕೊ, ಆಕಳ ಮಾರ್ಯಾವಂದ್ರ ನೋಡಾಕ ಭಾಳ ಸಂಬೈತ್ರದಾರ, ರೊಚ್ಚಿಗೆದ್ರ ಅಂದ್ರ ಹೋರಿ ಗುಮ್ಮಾಕ ಹೆಂಗ್ ಗುಮ್ತಾವ ಹಂಗ ಗುಮ್ಮಾಕ ಚಲೋ ಮಾಡ್ತಾವ.
ಹಾ ಹಾ. ಓಯ್ ಏಯ್ ಏ ನೀವೇನ್ ಗುಮ್ಮದು?
ಕರೆಕ್ಟ್ ಬರ್ದ ಮಾಮಕ್ಕಿ ಸಾಯ್ತ ಬರ್ತಾ ಬರಬ್ಬರಿ ಬರ್ದಾಳಕ್ಕಿ.
ಹಾ ಸೋಮ್ಯರ ಹಂಗೇನಿಲ್ಲ.
ಅಪಿ ಮಕ ನೋಡಕ್ ಆಕಳಿದ್ರು ಒಳಗ ಹೋರಿ ಗತ್ತು ಬಿಕ್ಕಿಲ್ಲ ಐತ್ ಹಂಗ.
ಹಾ
ಇನ್ನು
ಐತಿ, ನಮ್ಮಿಂದ ಏನ್ ನಡಂಗಿಲ್ಲ, ಮುಂದೆ ಬಂದ್ರೆಲ್ಲ ಪುಷ್ಪಕಟ.
ಇನ್ನೊಂದು ಇನ್ನೊಂದು ಕವನ ಬರ್ದಲ್ಲ ಅನ್ನ ಹೇಳ.
ಅದು ಸ್ಪೆಷಲ್ ಆಗಿ ಅದು ಹುಡುಗರಿಗೋಸ್ಕರ ಬರ್ದಿದ್ದು. ಹೇಳ,
ಆಯ್ ನಿನ್ನ ಅವನ ಹೇಳ ಅನ್ನ ಮುಂಜಾನೆ ಹೋಗಿ ಇಲ್ಲ.
ಅದು ಹೇಳ ಅಲ್ಲ,
ಏಯ್
ಅದು ಹೇಳ ಅಲ್ಲ,
ಏಯ್
ಅದು ಹೇಳ ಅಲ್ಲ,
ಏ ಮಾಮ ಬಾಟ್ಲಿ ತುಂಬಿದ್ರು ಕೊಟ್ರ ಕೊಡ.
ಹೇಳಿ ಅಂತ ಅನ್ನಕ್ ಬಂದೆ.
ಹಾ ಆತಾಳ ಏನಾರ ಮಾಡು.
ಹಾ ಹಾ ಹೇಳ,
ಏಯ್
ಅವ್ರಿಗೆ ಕೇಳಾತೀನಿ. ಹ್ಞೂ ಹ್ಞೂ ಅನ್ರು. ಹಾ ಏ ಹ್ಞೂ ಅನ್ರು.
ಏ ಹ್ಞೂ ಅನ್ರಿ.
ಹ್ಮ್ ಯಾರ್ಯಾರ ಬರತೀರ?
ಹಾ ಅವಿ ಅವಿ ಅಲ್ಲಿ ಕುಂದ್ರು.
ಯಾಕ?
ಯಾರ್ಯಾರು ಬರ್ತಾರತ್ತ ನಿಮ್ಮ ಮೌನ್ ರೋಚ್ಗೆ ಎದ್ದು ಒಟ್ರು ಬಂದ್ರೆ ನಾನು ಇರಲ್ಲ, ಮಾಳು ಮಾಮನೂ ಇರಲಿಲ್ಲ.
ಏ ಅದು ಕವನ ಐತಿ, ಕವನ ಕವನ.
ಆಕೆ ಆಕಿ ಜ್ಯೋತಿ ಮಾಡಿದ್ದ ರಗಡೈತಿ, ಮತ್ತೆ ಈಕೆ ಕವನ ಬೀತ್ರಿ.
ಅದು ಕವನ ಸ್ಪೆಷಲ್ ಆಗಿ ಬರಾತಿ.
ಹಾ ಹೇಳ
ಹಾ ಯಾರ್ಯಾರ ಬರತೀರೋ, ನೀವು ಯಾರ್ಯಾರ ಹೋಗುತ್ತೀರೋ?
ಎಲ್ಲಿಗೆ? ಆವ ಆವ ಸೂಪರ್. ನಿಮ್ಮ ಮನಿ ಪರ್ಸನಲ್ ನಮಗೆ ಯಾಕೆ ಬೇಕು?
ಹಾ
ಹೌದಿಲ್ಲ, ಬಂದು ಹೋದ ತೊಂದು ನಾವೇನ್ ಮಾಡೋದೈತಿ?
ಏ ಇನ್ನಿಟ್ ಮುಂದಿಂದ ಮುಂದಿಂದ ಕೇಳ. ಹ್ಮ್
ಅಲ್ಲ ತಾತ ಹೋಗು.
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ?
ಏ ಬಿ ಬೇಡ ಬಾ, ಬಾಯ್ ತೊಕೊಂಡ್ ಕುಂತಾರ ಅವ್ರು. ಹಾ, ಈಗ ಹೇಳ.
ಆ ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೆಂಟೇನ ಮಾಡ್ತೀರೋ.
ಹಾ ಹಾ ಇನ್ನೊಮ್ಮೆ ಲಾಸ್ಟ್ ಲೈನ್ ಹೇಳ.
ಅದು ನಿಮ್ಗೆ ಉಗುಳ್ಸ್ಕೊಳ್ಳೋದು ಭಾಳ ಖುಷಿ ಅಲ್ಲ.
ಹಾ
ಹಾ ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೆಂಟೇನ ಮಾಡುತ್ತೀರೋ.
ಹೇಳಿ. ಇನ್ನೊಮ್ಮೆ ಇನ್ನೊಮ್ಮೆ.
ಏ ನಾನು ಆಕ್ಚುಲಿ
ಏ ಪೈಲ ಪುಚ್
ನಿಮಗ ಹೊಗಳಕತ್ತಿಲ್ಲನಾ?
ನೀನ ಇಕ್ಕಟ್ಟು ಯಾರು ಯಾರನ್ನ ಹೊಗಳ್ತಾರ ಗೊತ್ತಾಕೈತಿ. ಪುಚ್
ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೆಂಟೇನ ಮಾಡ್ತೀರೋ,
ಈ ಲೈನ್ಯಾಗ ಇರೋ ಕೇಕ್ ಮತ್ತೆ ಯಾವ ಲೈನ್ಯಾಗ ಇಲ್ಲ. ಇನ್ನೊಮ್ಮೆ ಹೇಳ.
ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೆಂಟೇನ ಮಾಡ್ತೀರೋ.
ಏ ನಿಮ್ಮ ಅವನು ಬೋಬಣಿ,
ಏ ಯಾಕ ಯಾಕ ಯಾಕ
ನೀವು ಲವ್ ಮಾಡಿದ ಹುಡುಗ್ಯಾರ ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ಆಂಟೆ ಸವಾಸ ಮಾಡ್ತಿದ್ವಿ ದೋಸ್ತ?
ನಾವು ನಿಯತ್ತಾಗೆ ಇರ್ತೀವಿ, ನೀವು ನಿಯತ್ತಾಗಿರಂಗಿಲ್ಲ. ನಮ್ಮ ಕಳ್ಸೋ ಮೆಸೇಜ್
ನೀವು ನಿಯತ್ತಾಗಿದ್ದಿದ್ರು ಉತ್ತರ ಕರ್ನಾಟಕದಾಗ ಇಷ್ಟು ಜಾನಪದ ಪ್ರೇಮಿಗಳು ಯಾಕೆ ಬರ್ತಿದ್ರು? ನಾವ್ಯಾಕೆ ಇಷ್ಟು ಜಾನಪದ ಹಾಡ್ತಿದ್ವಿ?
ಆಕ್ಚುಲಿ.
ಅಪಿ, ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಬೆಳಕು ಕೊಡುದು ಎಷ್ಟು ಸತ್ಯ ಐತಿ?
ಹಾ, ಎಷ್ಟು ಸತ್ಯ ಐತಿ,
ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ?
ಎಷ್ಟು ಸತ್ಯ ಐತಿ.
ನಿಮ್ಮಂತ ಹುಡುಗಿಯಾರು ನಮ್ಮಂತ ಹುಡುಗರಿಗೆ ಮೋಸ ಮಾಡ್ತಾರ ಅನ್ನೋದು ಅಷ್ಟ ಸತ್ಯ ಐತಿ.
ನಮ್ಮ ಹೆಣ್ಮಕ್ಳ ಏನೋ ಮೋಸ ಮಾಡಂಗಿಲ್ಲ.
ಸರಿ ಸರಿ.
ನಾವ್ ನೀವು ಮಾಡೋದು ಮೋ ಅಂದ್ರೆ ನಮ್ಮ ಹೆಣ್ಮಕ್ಳು ಸೂಸೈಡ್ ಮಾಡ್ಕೊಳಕತ್ತಾವ ನಿಮ್ಮ ಸಂಬಂಧ, ಗೊತ್ತೈತೇನ?
ಏ ಮಿಯಾ ಖಲೀಫಾ, ನೀ ಇಲ್ಲಿ ಬಾರ್ಪ. ಹಾ,
ಆಕ್ಚುಲಿ ನಮ್ಮ ಹೆಣ್ಮಕ್ಳು ಮಾನಸಿಕ ಮಾಡ್ಕೊಂಡು ಸೂಸೈಡ್ ಮಾಡ್ಕೊಳಕತ್ತಾರ. ನೀವು ಇನ್ನೊಂದು ಹುಡುಗಿ ಸಿಗನ ಹಿಂದಿನ ಹಿಂದಿನ ಹೋಗ್ಬಿಡ್ತೀರ್ರಿ. ಯಾಕ? ಹಾ, ನಿಮ್ದೆಲ್ಲ ತಪ್ಪಿಟ್ಕೊಂಡ. ಯಾಕಂದ್ರೆ ಗಂಡ್ಮಕ್ಳು
ಬೇಕಾದಾಗ ಮಾವ,
ಕೃಷ್ಣ ಕೃಷ್ಣ ಇದ್ದಂಗ ನೀವು.
ಬೇಕಾದಾಗ ಮಾಮ,
ನಾನು ಏನ್ ಹೇಳಕ್ ಬಂದೆ ಅಂದ್ರ
ಬೇಕಾದಾಗ ಮಾಮ,
ಕರೆಕ್ಟಾಗು ಕೇಳಿ.
ಬೇಕಾದಾಗ ಮಾಮ,
ಹುಡುಗರು
ಬೇಕಾದಾಗ ಮಾವ,
ಹುಡುಗ
ಬೇಕಾದಾಗ ಮಾವ,
ಆಕ್ಚುಲಿ
ಬೇಕಾದಾಗ ಮಾವ,
ಹೆಣ್ಣು
ಬೇಕಾದಾಗ ಮಾವ. ಹಾ ಹೇಳ ಹೆಣ್ಣ.
ಹೆಣ್ಣು ಸಿಡಿದು ನಿಂತ ಒನಕೆ ಒಬ್ಬ ಕಿತ್ತೂರಾಣಿ ಚೆನ್ನಮ್ಮ.
ಏ ಏ ಇದ್ದ ಬಾಯ್ತಗ ನೋಡು, ಚೆನ್ನಮ್ಮ ಅಲ್ಲಿ ಇಲ್ಲಿ ಬಂದ್ಲು.
ಯಾಕ?
ಅವೇ ಆ ಮಹನೀಯರ ಹೆಸರು ಯಾಕೆ ತಗೊಂತಿ?
ಆ ನಾವು ಹಂಗಾದೀವಿ ಹಂಗ.
ಕಿತ್ತೂರು ರಾಣಿ ಚಮ್ಮನ್ನ ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ ಇವರೆಲ್ಲ ಮಹನೀಯರ ಮಹಾತಾಯಿಯರು ದೇಶಕ್ಕೋಸ್ಕರ ಹೋರಾಡ ತಮ್ಮ ಪ್ರಾಣನ ಮುಡಿಪಿಟ್ಟಾರ.
ನಾವು ನಾವು
ನೀವು ನಿಮ್ಮವರು ಪ್ರೀತಿ ಮಾಡು ನೆಪದಾಗ ನಮ್ಮ ಹುಡುಗರು ಗೋರಿ ಕಟ್ಟಿಟ್ಟಾರ ಇವರು.
ನಮ್ ನಮ್ಮ ಸಂಬಂಧ ನೀವೇನ್ ಮಾಡಿರಿ ಹೇಳು?
ಒಣಕಿ ನೋಡಿರೇನ್ರಿ?
ಅಪಿ, ಆಗ್ರಾದೊಳಗೆ ತಾಜ್ ಮಹಲ್ ಕಟ್ಟಿವಿ, ಬಿಜಾಪುರದೊಳಗೆ ಗೋಳಗುಮಟ ಕಟ್ಟಿರಿ, ನೀವೇನು ಕಟ್ಟಿರಿ?
ಹಾ, ನಾವು ಮನಸ್ ಕೊಟ್ಟಿವಿ.
ಯಾರಿಗೆ? ಓಸುರಿಗೂ?
ಏ ಇಲ್ಲ, ನಮ್ ಪ್ರೀತಿ ಮಾಡೋ ಹುಡುಗ ಕೊಟ್ಟಿರ್ತೀವಿ ಮನ್ಸು.
ಎಲ್ಲಿ?
ಏ ಹೌದಿಲ್ರ?
ಏ ಅವ್ರ ಹುಡುಗನ ರವಿ ಹತ್ತು ನೋಡು.
ಏಯ್ ಗೊತ್ತೈತಿಲ್ಲ.
ಅಪಿ, ನಮ್ಮ ಹಿರಿಯರು ಒಂದು ಮಾತು ಹೇಳ್ತಾರ, ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಂಗಂತ.
ಹಾ, ಏನದು?
ನೋಡಿ ಎಷ್ಟು ಎಷ್ಟು ಚಂದ ಹೇಳ್ಯಾರ ನೋಡಿ.
ಹಾ ಹ್ಮ್ ಹಾ,
ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಂಗಂತ.
ದೇವಸ್ಥಾನ ಇದ್ದಂಗ.
ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಂಗಂತ.
ಹಾ
ಏ ಪಾತಿ, ಏ ಪಾತಿ, ಇಲ್ಲಿ ಕೇಳು ನಿನ್ನ ಗೋತಿ. ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಂಗಂತ.
ಹಾ,
ಎಲ್ಲರೂ ಒಳಗೆ ಹೋಗಿ ಕೈ ಮುಗಿದು ಹೊಳ್ಳಿ ಹೊಳ್ಳಿ ಬರ್ತಾರ.
ನಿಮ್ದು ನಿಮ್ದು
ನಂಬುದು ಸುಡುಗಾಡಿದ್ದಂಗಂತ.
ಹಾ,
ಹೋಗುವಾಗ ಒಬ್ಬರ ಹೊಕ್ಕಾರಂತ, ಹೋದಾರ ಮತ್ತೆ ಹೊಳ್ಳಿ ಬರಂಗಿಲ್ಲ ಅವ್ರು. ಹಂಗ ನಮ್ಮ ಮನಸ್ಸು.
ಏ ಇಲ್ಲ, ನಿಮ್ ಹಾರ್ಟ್ ಚೈನಾ ಬಜಾರ್ ಇದ್ದಂಗ.
ಹಾ, ನಂದು ಚೈನಾ ಬಜಾರ, ನಿಂದ ಬಿಗ್ ಬಜಾರ.
ನೀವೇನ್ ಸಾಧ ಸುಮ್ಮಿರು, ನಾಕ್ ನಾಕ್ ಮೇಂಟೈನ್ ಮಾಡ್ತೀರಿ, ನಿಮ್ದೇನ್ ಹೇಳ್ತೀರಿ, ಸುಮ್ಮ ಕೊಡ್ರಿ.
ಅಭಿ ನಿನ್ನ ಫೋನ್ ಯಾವ್ದೈತಿ?
ನಂದು phone Oppo twenty seven pro, twenty seven pro Oppo
ಯಾವ್ದ sim ಏನ್ಸ ಅದಾವು?
two two.
ನಿನ್ನವನ ನೀನ ಎರಡೆರಡು ಮೇಂಟೈನ್ ಮಾಡ್ತೀನಿ, ನಾನು ನಾಲ್ಕು ಮಾಡೋ ತಪ್ಪ ದೋಸ್ತ.
ಅಯ್ಯ ನಮ್ಮ ಹೆಣ್ಮಕ್ಳು ಕೇಳ್ರಿ, ಹೆಂಗ್ ಹೆಂಗ್ ಮೇಂಟೈನ್ ಮಾಡ್ತಾರ ಅನ್ನೋದು, ಅದಕ್ಕೆ ನಂಬಕ್ ಹೋಗ್ಬೇಡ್ರಿ ಗಂಡ್ ಮಕ್ಳಿಗೆ.
ಅವಿ ಏಯ್ ಇವತ್ತ ಹೋಗಿ, ನನಗೇನು ಅಭ್ಯಂತರ ಇಲ್ಲ.
ನೋಡು ಬಸ್ ಫ್ರೀ ಅದಾವ, ಹುಷಾರಿರು.
ಅವೇ ವಿಚಾರ ಮಾಡಿ ಹೋಗು.
ಯಾಕ?
ಹಂಗ ನಮ್ಮ ಮಾಜಿ ಲವರಿಗೆ ಹೊಳ್ಳಿ ಬರಕ್ ಆಧಾರ್ ಕಾರ್ಡ್ ಫ್ರೀ ಅದಾವ, ಬಂದಿಗೆಂದಾರ ಅವ್ರು.
ಆಮೇಲೆ ಏನ್ ತಿಂತಿ?
ಯಾಕ್ರೇಶ
ನಾ ಹೋದ್ವಿ ಅಂದ್ರ ಎಗ್ ರೈಸ್ ಎಷ್ಟ್ ದಿನ? ಮೂರ್ ದಿನ.
ನೀ ಎಷ್ಟ್ ದಿನ ಆತು ಬಂದು?
ನಾವು ಬಂದಿವಪ್ಪ ಜೀವನ ಪ್ರಕಾರ ನಿಮ್ ಜೊತೆ ಇರಾಕಂತ ಬಂದಿರ್ತೀವಿ.
ಯಾವ ಮಗ ಹೇಳ್ದ ಅವ, ನನಗೆ ಇಪ್ಪತ್ತೊಂದು ವರ್ಷ ತುಂಬಿದ ನೀ ಬಂದಿರ್ತಿ, ಅಲ್ಲಿ ತನ ದುಡ್ಡು ತಿಂದಿನಿಲ್ಲ, ಹಂಗ ಮುಂದೂ ತಿತ್ತೀನಿ.
ಯಾಕ? ಅಯ್ಯ ಕಡೆಗ್ ತನ ನಾವು ಬರೋದು, ಹುಷಾರಿರಿ.
ಯಾವ ಹೇಳ್ದೆ ಅವ?
ನಾವು ನಾವು ಬರ್ತೀವಿ.
ನಾ ಒಂದು ಪ್ರಶ್ನೆ ಕೇಳ್ತೀನಿ, ಆನ್ಸರ್ ಮಾಡು.
ಆ ಹೇಳು.
ಇಷ್ಟು ಮಾತಾಡ್ತಿಯಲ್ಲ, ಹೆಂಡತಿ ಆದಾಕೆ ತನ್ನ ಗಂಡಗ ಸರ್ವಸ್ವನ ತ್ಯಾಗ ಕೊಡ್ ಮಾಡ್ತಾಳ, ಎಲ್ಲ ದಾರಿ ಏರಿತಾಳ, ಒಂದು ಕೊಡಂಗಿಲ್ಲ.
ಹಾ ಹಾ ಹಾ
ಏನು ಸತ್ಲಿಕ್ಕೆ ಅವನು ನೀ ಹೇಳ್ಕೊಂಡ್ ಬಾಯ್.
ನಮ್ಗೆ ಯಾರೇ ಹೆಣ್ಮಕ್ಳಿಗೆ ಗೊತ್ತಾ?
ಅವೇ ಇಲ್ಲ ಬಾ, ಇಲ್ಲ ನಾ ಹೇಳ್ತೀನಿ
ಗೊತ್ತಾ?
ಬಾ, ಇಲ್ಲ ನಾ ಹೇಳ್ತೀನಿ ಬಾ.
ಏನು?
ತನ್ನ ಗಂಡಗ ಸರ್ವಸ್ವನ ದಾರಿ ಏರಿತಾಳ, ಜೀವ ಬೇಕಾದ್ರೂ ಕೊಡ್ತಾಳ, ಆದ್ರ ಒಂದು ಕೊಡಂಗಿಲ್ಲ.
ಹಾ ಕೊಡ್ತಾಳ, ಒಂದ್ ಕೊಡಂಗಿಲ್ಲ. ಏನದು? ನಮ್ಮ ಹೆಣ್ಮಕ್ಳಿಗೆ ಗೊತ್ತೈತೇನು? ಕೈ ಹತ್ರ ಯಾರೇ ಹತ್ರ
ಶಿವ ಒಬ್ರಿಗೂ ಗೊತ್ತಿಲ್ಲ ಭಗವಂತ. ಏಯ್ ಏನ್ ಹೇಳ್ತಿಲ್ಲ, ಮೊದಲು ಪ್ಯಾಂಟಿನ ಜೇಬು ಚಂದಾಗ ಹಾಕೋ ಮೊದಲ ಮಗನ.
ಗೊತ್ತಿಲ್ಲ ಮಗ. ನಿನಗೇನ್ರ ಗೊತ್ತಾ?
ಯಾರಿಗೂ ಗೊತ್ತಿಲ್ಲ ಅಯ್ಯವ. ಏ ಅಲ್ಲಿ ಯಾರ ಕೈ ಎತ್ತರ ನೋಡಲ್ಲಿ ನೋಡ, ಅತ್ತ ಹಾಳ್ ನಾ ಹೇಳಿದ ಕೂಡ್ಲೆ ಹೊಸರು ಅತ್ತ ಹಾಳಿ ಬಿಟ್ರ.
ಯಾವ ನಿನಗೆ ಗೊತ್ತಾ? ಗೊತ್ತಾ ಏನು?
ಏಯ್
ಅಲ್ಲ ಇದು ಹೆಗಲ್ ಹೆಗಲ ಹೆಗಲ್ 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 ಹೆಗಲ.
ಏನ ಯಾರು ಹೇಳಿದ್ರು?
ನಮ್ಮ ಆಂಟಿ ಹೇಳಿದ್ರು.
ಆಂಟಿ ಯಾರ?
ಆಂಟಿ ಕೈ ಹತ್ರ ಯಾವಾಗ್ಲೂ ಕೈ ಎತ್ತಿದ್ರಲ್ಲ. ಆ ಎಸ್ ಎಸ್ ಎಸ್.
ಏಯ್ ಅವಿ, ಒಂದು ಕೇಳುದು ರೀತಿ ನೀತಿ ಇರುತ್ತ. ಯವ್ವ ಚಿಗವ್ವ ಅಕ್ಕ ದೊಡ್ಡವ.
ಹಾ ಅವ್ವ ದೊಡ್ಡವ್ವ ಚಿಕ್ಕವ್ವ ಅಕ್ಕ ತಂಗಿ.
ಹಾ ವ ಹ ಹ ಯವ್ವ ಬಿಜಾಪುರದಿಂದ ಬಂದಳ, ಓನ್ಲಿ ಟೆನ್ ರುಪೀಸ್ ವಾಪಸ್ ಹೋಗ್ಬಿಡ್ತಾಳ.
ಏ ಇಲ್ಲ, ನಾ ಪ್ರೀತಿಯಿಂದ ಅಕ್ಕ ದೊಡ್ಡವ್ವ ಚಿಕ್ಕವ್ವ ಅನ್ನತೀನಿ ನಾನ.
ಮತ್ತೆ ಇವ್ರಿಗೇನಂತಿ?
ಇವ್ರ ಅಣ್ಣ ತಮ್ಮ ಹೌದಿಲ್ರ? ಅಣ್ಣ ತಮ್ಮ. ಏ ಹೊಡ್ರಿ ಚಪ್ಪಾಳೆ, ಅಣ್ಣ ತಮ್ಮ ಅನ್ನತ್ತೀರ್ರಿ, ಖುಷಿ ಪಡ್ರಿ. ಅಲ್ಲ
ಒಟ್ಟ ಕಿವಿ ಕೇಳೋದ ಇಲ್ಲ.
ಮಕ್ಕಳು
ಅಣ್ಣ ತಮ್ಮ ಅಂದ್ರ ಹ ಒಮ್ಮೆ ಮಾ ಒಮ್ಮೆ ಮಾಮ ಅಂದ ನೋಡು, ಮೊದಲದಾಗಿ ಎರಡು ಪ್ಲಾಟ್ ನಿನ್ನುವ
ಮತ್ತೇನ್ ಅನ್ಬೇಕು? ಆ ಹೌದಾ?
ಅಣ್ಣ ಒಮ್ಮೆ.
ಏ ಅನ್ನಲ್ಲ ಹೋಗಪ್ಪ.
ಏಯ್ ಅಣ್ಣ ಅವಿ ಅಣ್ಣ. ಹಾ
ಬಾವಾ
ಅವಿ ಬ್ಯಾಡ ಬಾ, ಪೂರ ಬರ್ಗೆಟ್ಟ.
ಅಯ್ಯೋ, ಇರೋದು ಇಟ್ಟದಿರೋ ಇಟ್ಟದಿರೋ ನೀವು.
ಏ ಏ ಅವಿ ಬಾಯಿಲಿ ಗುಡಿ ಏಟೈತಿ?
ಹಾ ಎಷ್ಟ್ ಚಿಕ್ಕ ಸಣ್ಣದು.
ಏ ನಿನ್ನ ಅವ್ನು ಚಿಕ್ಕದ ಐದು ಗುಡಿ.
ಆ ಸಣ್ಣದು, ಅಯ್ ದೊಡ್ಡದು ದೊಡ್ಡದು.
ಗುಡಿ ಎಷ್ಟೈತಿ?
ಆ, ಸ್ವಲ್ಪ ದೊಡ್ಡದೈತಿ.
ಒಳಗ್ ಮೂರ್ತಿ ಏಟೈತಿ?
ಸಣ್ಣದು.
ಅಲ್ಲೇ ತಿಳ್ಕೊ ಪವರ್ ಎಟ್ಟೈತಿ.
ಮಕ್ಕಳಲ್ಲಿ ನೀವು ಏ ದೇವ್ರ ಮಕ್ಕಳು.
ಕಲ್ಮೇಶ್ ಅವರು ಒಂದು ಕಲಾ ಕಾಣಿಕೆ ಕೊಟ್ರ. ಅಣ್ಣ ಆರ್ ಸಿ ಬಿ ಲವರ್ ಎಷ್ಟು ಮಂದಿ ಇದೀರಿ? ಇದು ನಮಗೆ ಬೇಕಾಗಿರೋದು ಇಂಪಾರ್ಟೆಂಟ್. ಕಪ್ಪು ಬೇಕಾಗಿಲ್ಲ ನಮಗೆ, ಅಭಿಮಾನಿಗೆ ದೇವರುಗಳ ಪ್ರೀತಿ ಬೇಕಾಗೈತಿ ನಮಗೆ. ಆದ್ರೂ ಬಿಡಲ್ ದೋಸ್ತ, ಈ ವರ್ಷ ಕಪ್ಪ ಅವನು ನಾಳೆ ನಾ ಹೋಗಿ ನನ್ನ ಮಗನು ಇದನ್ನ ಡೈಲಾಗ್ ಹೇಳ್ಬೇಕು, ಕಪ್ಪುದ ಸಾಕು ಬಿಡ್ ನಮಗೆ. ಏ ಲಕ್ಷ್ಮಿ ನೋಡಲ್ಲಿ
ಸಿ ಎಸ್ ಕೆ ಫ್ಯಾನ್ ಯಾರಿದ್ದೀರಿ?
ಸರ, ಎದ್ ಬಾಯ್ ಎದ್ ಬಾಯ್.
C S K C S K fan ಯಾರಿದ್ದೀರಿ? ಧೋನಿ ಧೋನಿ. ಏ ಸಿ ಎಸ್ ದವ್ರ ಐದು ಕಪ್ ಗೆದ್ದಾರ ಗೊತ್ತೈತೇನ? ಆರ್ ಸಿ ಬಿ ಏನು ಗೆದ್ದಿಲ್ಲ.
ಏ ತಡಿ, ಆ ಐದು ಕಪ್ ತಗೊಂಡು ಏನ್ ಮಾಡ್ತೀರಿ?
ಅದು ನಮ್ಮ ಹೆಮ್ಮೆ.
ಯಾವ್ದರದ
ಕಪ್ ಕಪ್ ಗೆದ್ದಿರ್ತೀವಲ್ಲ.
ಅಪಿ? ಎಷ್ಟು ಕಪ್ ಗೆದ್ದಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ಅಭಿಮಾನಿಗೆ ದೇವರುಗಳ ಹೃದಯ ಗೆದ್ದಿ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಹಾ
ಹಂಗ ಒಂದು ಕುರಿ ಹಿಂಡಿನೊಳಗ ಎಷ್ಟು ಕುರಿ ಅದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದ್ರೊಳಗ ಎಷ್ಟು ಟಗರ್ ಅದ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಹಾ ಏ ಅಂದ್ರ ನಾವು ಕೆಪ್ ಕೆಪ್ ಗೆದ್ದೀವಲ್ಲ, ಕಾಪ್ ಕಾಪ ಕಾಪ್ ಗೆದ್ದೀವಲ್ಲ, ನನಗೆ ಭಾಳ ಖುಷಿ ಐತಿ ಅದ್ರ.
ಕೆಪ್ ಅಯ್ಯೋ ಕರ್ಮ.
ಅದಾಗ ಎಂ ಎಸ್ ಧೋನಿ ಅಂದ್ರ ಹಾ ತುಂಬಾ ಹೇಳು.
ನಾನು ನಿನ್ನ ಒಂದು ಮಾತು ಕೇಳ್ತೀನಿ. ಈಗ ನಿನಗೆ ಐದು ಲಕ್ಷ ರೂಪಾಯಿ ಕೊಡ್ತೀನಿ ಮಾಳು ಮಾಮನ್ ಗುಡಿ ಸಿಗೊಂಡು, ನೀ ಬ್ಯಾರೆದರಿಗೆ ಅಪ್ಪ ಅನ್ಬೇಕು.
ಹಾ ಏ ಇಲ್ಲ, ಏ ಹಂಗೆಂಗ ಅನ್ನಕ್ ಬರ್ತೈತಿ?
ಹಂಗ ಕಪ್ಪು ಗೆದ್ದಿಲ್ಲ ಅಂತ ಆರ್ ಸಿ ಬಿ ಬಿಟ್ಟು ಕೊಡೋ ಮಕ್ಕಳಲ್ಲ ನಾವು. ಗೆದ್ರು ನಮ್ಮದ ಒಂಥರ ಆರ್ ಸಿ ಬಿ ನಮಗೇನಿದ್ದಂಗ ಅಪ್ಪಿದ್ದಂಗ. ನಡಿ ಕುಂದ್ರ ನಡಿ ಅವಿ, ಟೈಮ್ ಆತ್ ನಡಿ. ಏ ಜ್ಯೋತಿ ಬಾಯಿಲಿ, ಏ ನಾ ಹೇಳ್ಕೊಟ್ಟಂಗೆ ಹೇಳು. ಒಂದು ಅನ್ನೋದಿಲ್ಲ, ಪೇಮೆಂಟ್ ಕೊಡೋದಿಲ್ಲ.
ಹೇಳು.
ಒಂದು ಒಂದು ನಾಲ್ಕು ಮೂರು ಇವರ್ ಡೆಡಿಕೇಟ್.
ಒಂದು ನಾಲ್ಕು ಮೂರು.
ಓಕೆ ಪ್ರವೀಣ್.